ಅಲ್ವಾ ಸಿನಿಮಾ ಮಾಡೋದು. ದಯವಿಟ್ಟು ಬನ್ನಿ ಥಿಯೇಟರಿಗೆ. ಜನ ಬಂದಿಲ್ಲ ಅಂದರೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಶ್ರಮ ಪಟ್ಟಿದ್ದು ವೇಸ್ಟ್ ಆಗಿಬಿಡುತ್ತೆ. ದಯವಿಟ್ಟು ಥಿಯೇಟರಿಗೆ ಬನ್ನಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you so much.
ವಾದಂಥ ಒಂದು ಸಿನಿಮಾ ಅಂತ ಹೇಳಿದ್ದೆ. ಇದು ನನ್ನ ತಂದೆ ನನ್ನ ತಾತನ ಜೀವನದಲ್ಲಿ ನಡೆದಂಥ ನೈಜ ಘಟನೆ. ನನ್ನ ತಾತ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿನಲ್ಲಿ ಒಂದು ಬಂದೂಕ ತರ್ತಾರೆ. ಬಂದೂಕ ತಂದಂಥ ಕಾಲದಲ್ಲಿ ಅಲ್ಲಿ ನಡೆಯುವಂಥ ಒಂದು ಅಷ್ಟು ವಿಷಯಗಳು. ಆಗ ಪೆನ್ಗೊಂಡ ಅಂತ ಈಗ ಆಂಧ್ರ ಪ್ರದೇಶದಲ್ಲಿದೆ, ಆ ಪೆನ್ಗೊಂಡ ಅಂತ ಪೊಲೀಸ್ ಸ್ಟೇಷನ್ಗೆ ಹಾಕ್ತಾರೆ. ಅಲ್ಲಿ ಇಲ್ಲಿ ಏನೆಲ್ಲ ತೋರಿಸಿದ್ದೀನಿ ಅದೆಲ್ಲ ನಡೆದಿರೋಂಥ ಸತ್ಯ ಘಟನೆ. ಒಂದು ಎಲೆರಾಂಪುರ ಅನ್ನೋ ಒಂದು ಗ್ರಾಮದಲ್ಲಿ ನಡೆದಿರೋಂಥದ್ದು. ಮತ್ತೆ ಆ ಗನ್ನು ನಮ್ಮ ತಾತ ತೀರೋದ್ಮೇಲೆ ನಮ್ಮಪ್ಪ ತಗೊಳ್ಳೋಕೆ ಎಷ್ಟೆಲ್ಲ ಕಷ್ಟಪಟ್ಟರು ಎಷ್ಟೆಲ್ಲ ಕಷ್ಟಪಟ್ಟರು ಅನ್ನೋದು ನನ್ನ ಚಿಕ್ಕ ಏಜಿಂದನೂ ಇದನ್ನು ಹೇಳ್ತಾ ಬರ್ತಾಯಿದ್ರು. ಈ ಗನ್ ಬಗ್ಗೆ ನಿಮ್ಮಪ್ಪ ಎಷ್ಟು ಕಷ್ಟಪಟ್ಟರು ಗೊತ್ತಾ, ಒಂದು ವೀಳ್ಯದೆಲೆ ಕುಯ್ದು ಡೈಲಿ ಕೂಲಿ ಮಾಡಿ, ಅಲ್ಲಿ ಇಲ್ಲಿ ಜೀತ ಮಾಡಿ, ದುಡ್ಡು ಕೂಡಿಕೊಂಡು ಕೂಡಿಕೊಂಡು ಕೊನೆಗೆ ಬಂದೂಕ ತೊಗೊಂಡು ಬಂದರು ಅಂತ. ಸೊ ನನಗೆ ತುಂಬ ಕಾಡ್ತಾ ಇರೋದು ಅಪ್ಪನ ಅಸ್ತಿತ್ವನ ನಮ್ಮಪ್ಪ ಎಷ್ಟು ಚೆನ್ನಾಗಿ ಉಡ್ ಉಳಿಸ್ಕೊಂಡ್ರು, ಅದು ನಾವು ಉಳಿಸ್ಕೋಬೇಕು ಉಳಿಸ್ಕೋಬೇಕು ಅಂತ ಆ ಲೈನ್ನ ಇಟ್ಕೊಂಡು ನಾನು ಸಿನಿಮಾ ಮಾಡಿರೋ ಅಂಥದ್ದು. ಆ ಪೆನ್ಗೊಂಡ ಪೊಲೀಸ್ ಸ್ಟೇಷನ್ ನನ್ನ ತಾತಂಗೆ ಏನೆಲ್ಲ ಟ್ರೀಟ್ ಮಾಡಿರೋ ಆ ವಿಷಯಗಳ್ನು ನಾನು ಹೇಳಿದ್ದೀನಿ. ಅದು ಬಿಟ್ಟು ಇನ್ನು ಯಾವ ಜಾತಿ ಧರ್ಮಗಳಿಗೂ ನಾನು ಹೇಳಿಲ್ಲ, ಒಂದು ಸತ್ಯ ಘಟನೆ ಹೇಳಿದ್ದೀನಿ. ಅದಕ್ಕೆ ನಿಮಗೆ ಲಾಸ್ಟಿಗೆ ನಾನು ಉತ್ತರಗಳನ್ನು ಕೊಟ್ಟಿದ್ದೀನಿ. ದಯವಿಟ್ಟು ಒಂದು ಸಿನಿಮಾನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನೀವು ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾ ಒಳಗಡೆ ಬನ್ನಿ, ಖಂಡಿತವಾಗಿಯೂ ನಿಮಗೆ ತುಂಬ ಇಷ್ಟ ಆಗುತ್ತೆ ಅದು. ಆ ಸಿನಿಮಾ ತುಂಬ ಇಷ್ಟಪಡ್ತೀರಾ.
ಇದು ಅಷ್ಟೊಂದು ಈಸಿ ಆಗೋಯ್ತಾ ಇದೆ ಇಷ್ಟು ಅಲ್ಲ, ಅಂದರೆ ಅಷ್ಟು ಪೇಯ್ನ್ ಆಗ್ತಿದೆ ನಮಗೆ, ಅಷ್ಟು ಪೇಯ್ನ್ ಆಗ್ತಾ ಇದೆ. ನಾವು ಅಷ್ಟು ಕಷ್ಟಪಟ್ಟು ಎರಡು ವರ್ಷ ಮೂರು ವರ್ಷ ಯಪ್ಪ ಅವ್ರು ಅಷ್ಟು ಕಷ್ಟಪಟ್ಟು ಅಂದರೆ ಸಿನಿಮಾ ಅಷ್ಟು ಈಸಿ ನಿಲ್ಲಿಸ್ಬೋದಾ? ಹೇಳೋರು ಕೇಳೋರು ಯಾರು ಇಲ್ವಾ ನಮಗೆ? ಇವತ್ತು ನಿಮ್ಗೆ ಶೋ ಕೊಡ್ತಾ ಇಲ್ಲ, ನಾಳೆ ಕನ್ನಡ ಸಿನಿಮಾ ಯಾರು ರಿಲೀಸ್ ಮಾಡಲ್ಲ ಅವರು, ಬರ್ದಿಟ್ಕೊಳ್ಳಿ. ಹೇಳೋ ಕೇಳೋರು ಯಾರಿಲ್ಲ ಇಲ್ಲಿ. ಮಾತಾಡೋಕ್ಕಲ್ಲ ಸರ್, ಮಾತಾಡಿ.
ನನ್ನ ಹೆಸರು ಮೀನಾ ಕಿರಣ್ ಅಂತ. ಈ ಸಿನಿಮಾದಲ್ಲಿ ಗೌರಿ ಅನ್ನೋ ಪಾತ್ರ ಮಾಡಿದ್ದೀನಿ. ಫಸ್ಟ್ ಆಫ್ ಆಲ್ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಡೈರೆಕ್ಟ್ರಿಗೆ ಮತ್ತು ಪ್ರೊಡ್ಯೂಸರ್ಗೆ. And hats off to the hero. Definitely ಇನ್ನು ಫಸ್ಟ್ ಟೈಮರ್ ಅಂತ ಯಾರೂ ಹೇಳಲಿಕ್ಕಾಗಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. And wonderful cinematography, wonderful direction, ತುಂಬ ಚೆನ್ನಾಗಿ ಬಂದಿದೆ ಅನ್ನಿಸ್ತು. ನನ್ನ ಪಾತ್ರ ಎಷ್ಟು ಜನರಿಗೆ ಇಷ್ಟ ಆಯಿತೋ ಗೊತ್ತಿಲ್ಲ. ದಯವಿಟ್ಟು ಮೂವಿನ ಥಿಯೇಟ್ರಲ್ಲಿ ನೋಡಿ, ಹಾಗೆ ನಿಮ್ಮ ಒಪಿನಿಯನ್ ತಿಳಿಸಿ. I am requesting everybody, please go and watch in the theatre, okay? ನಮಗೆಲ್ಲ ಸಪೋರ್ಟ್ ಮಾಡಿ.
Thank you ಎಲ್ಲರೂ. ಸಿನಿಮಾ ನೋಡಿದ್ರೆಲ್ಲ ಭಾಳ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಬೇರೆ ಥರದ ಒಂದು ಸಿನಿಮಾ, ಬೇರೆ ಬೇರೆ ಥರ ಏನೋ ವಿಷಯಗಳು ಓಡಾಡ್ತಿತ್ತು. ಬಟ್ ಈಗ ಅದ ನೋಡಿದ್ರೆ ಎಲ್ಲ ಹೇಳಿದ್ದಾರೆ ಆ ಥರದ ಸಿನಿಮಾ ಅಲ್ಲ ಇದಂತೂ. ಒಂದು ವ್ಯವಸ್ಥೆಯ ವಿರುದ್ಧ ಹೋರಾಟ ಕತೆ, ಒಂದು ಅಸ್ತಿತ್ವನ ಉಳಿಸ್ಕೊಳ್ಳೋಕ್ಕೋಸ್ಕರ ಒಬ್ಬ ಹುಡುಗ ಏನೇನು ಕಷ್ಟಗಳನ್ನ ಪಡ್ತಾನೆ ಆ ಥರದೊಂದು ಕತೆ. Thank you ಬಂದಿರೋದ್ರಲ್ಲಿ thank you. ಭಾಳ ಇಷ್ಟಪಡ್ತಾರೆ. ಯಾರ್ಯಾರು ಸಿನಿಮಾಗಳನ್ನ ನೋಡಿಲ್ವೋ ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿ, ಇಡೀ ನಮ್ಮ ತಂಡಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. Thank you.
ಈ ದಿನ ಬಿಡುಗಡೆ ಆಗಿರುವಂಥ ಒಂದು ಚಿತ್ರ ಧೈರ್ಯಂ ಸರ್ವತ್ರ ಸಾಧನಂ ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂಥ ಚಿತ್ರ. ಸಾಯಿರಾಮು ಎಷ್ಟು ಎಫರ್ಟ್ ಹಾಕಿದ್ದಾನೆ ಅಂದರೆ ಅವನ ಕಷ್ಟ, ಅವನು ಪಟ್ಟಿರುವಂಥ ಎಲ್ಲ ನೋವು, ಅವನು ಪಟ್ಟಿರುವಂಥ ಎಲ್ಲವೂ ಇವತ್ತು ಅದ್ಭುತವಾಗಿ ತೆರೆ ಮೇಲೆ ಮೂಡಿದೆ. ಖಂಡಿತ ಇದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡುತ್ತೆ, ಜನರನ್ನ ತಲುಪುತ್ತೆ. ದೊಡ್ಡ ಮಟ್ಟದಲ್ಲಿ ಸಾಯಿರಾಮ ಬೆಳಿತಾನೆ ಅನ್ನೋ ನಂಬಿಕೆ ನನಗಿದೆ. ಅವನಿಗೆ ಒಳ್ಳೆಯದಾಗಬೇಕು. ನೀವೆಲ್ಲ ಈ ಚಿತ್ರನ ನೋಡಿ ಅವನಿಗೆ ಆಶೀರ್ವಾದ ಮಾಡಬೇಕು. ಈ ಚಿತ್ರವನ್ನು ನೀವು ಗೆಲ್ಲಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಗುರುಗಳ ಆಶೀರ್ವಾದ.
ಮಾಡಿದ್ದಾರೆ. ನಾನು ಏನು ಕೇಳ್ಕೊಳ್ಳೋದಂದರೆ, ಇಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ, ಎಲ್ಲರೂ ಒಂದೇ ಅಂತ ತೋರಿಸಿದ್ದಾರೆ. ನಿಜವಾಗ್ಲೂ ನೀವೆಲ್ಲ ಸಹಕಾರ ಕೊಟ್ಟು ನಮ್ಮ ಹುಡುಗನ ಬೆಳೆಸ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಬನ್ನಿ ಬ್ರೋ.
ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾ ನಾವೆಲ್ಲ ನೋಡಿದ್ದೀವಿ. ತುಂಬ ಚೆನ್ನಾಗಿ ತೆಗೆದಿದ್ದಾರೆ ನಮ್ಮ ಗೆಳೆಯರಾದಂಥ ನಮ್ಮ ಸೋದರರು ಸಾಯಿರಾಮ್ ಅವರು. ತುಂಬ ಚರ್ಚೆಗಳಾಗ್ತಾ ಇತ್ತು ಈ ಸಿನಿಮಾ ಹಂಗಂತೆ ಹಿಂಗಂತೆ. ಬನ್ನಿ ಬನ್ನಿ ಬನ್ನಿ. ತುಂಬ ವಿಷಯಗಳು ಓಡಾಡ್ತಾ ಇತ್ತು. ಬಟ್ ಸಿನಿಮಾ ನೋಡಿದ ಮೇಲೆ ಗೊತ್ತಾಯಿತು ಆ ಥರದ್ದು ಏನೂ ಇಲ್ಲ. ಇದೊಂದು ಪ್ಯೂರ್ಲಿ ತಂದೆ ಮಗನ ಸಂಬಂಧದ ಬಾಂಧವ್ಯದ ಸಿನಿಮಾ ಆಗಿದೆ. ಮತ್ತು ಬಡವ ಶ್ರೀಮಂತ ಸಿನಿಮಾ, ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋ ಅಂಥ ಸಿನಿಮಾ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಆ್ಯಕ್ಟರ್ಸು, ಮತ್ತು ಒಳ್ಳೆ ಟೆಕ್ನಿಷಿಯನ್ಸು ಎಲ್ಲ ಇದ್ದಾರೆ. ಬನ್ನಿ, ನಮ್ಮ ಹೀರೋ ವಿವಾನ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬನ್ನಿ. ಸೊ ಎಲ್ಲರೂ ಈ ಸಿನಿಮಾನ ಆಶೀರ್ವಾದ ಮಾಡಿ, ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ. ಮತ್ತು ಈಗ ಮಲ್ಟಿಪ್ಲೆಕ್ಸ್ ಒಂದು ಸಮಸ್ಯೆ ಆಗಿತ್ತು. ಐನಾಕ್ಸು ಮತ್ತು ಪಿ ವಿ ಆರು ಕಾರಣಾಂತರಗಳಿಂದ ನಮ್ಮ ಈ ಧೈರ್ಯ ಸರ್ವತ್ರ ಸಾಧನಂ ಸಿನಿಮಾಗೆ ಸ್ಕ್ರೀನಿಂಗ್ಸ್ ಕೊಟ್ಟಿರಲಿಲ್ಲ. ಅದೇನಕ್ಕೆ ಅಂತ ಗೊತ್ತಾಗಿಲ್ಲ. ಸೊ ಸಿಂಗಲ್ ಸ್ಕ್ರೀನ್ಸಲ್ಲೇ ಈಗ ಬಿಡುಗಡೆ ಆಗಿದೆ. ದಯವಿಟ್ಟು ಜನರೆಲ್ಲ ಹೋಗಿ ನೀವು ಸಿಂಗಲ್ ಸ್ಕ್ರೀನಲ್ಲಿ ಸಿನಿಮಾ ನೋಡಿ. ಯಾಕಂದರೆ ಒಂದೊಳ್ಳೆ ಪ್ರಯತ್ನದಿಂದ ಒಂದೊಳ್ಳೆ ಸಿನಿಮಾ ಮಾಡಿದ್ದಾರೆ. ಅದನ್ನು ದಯವಿಟ್ಟು ಈಗ ಈಗಾಗಲೇ ಮಲ್ಟಿಪ್ಲೆಕ್ಸ್ ಅವರು ಕೊಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಐನಾಕ್ಸು ಪಿ ವಿ ಆರು ಇನ್ನೂ ನಿಮಗೆ ಟೈಮ್ ಇದೆ, ದಯವಿಟ್ಟು ಒಳ್ಳೆ ಸಿನಿಮಾನ ಬೆಂಬಲಿಸಿ. ಇವತ್ತಿಂದನೇ ಶೋಸು ನಿಮ್ಮ ಐನಾಕ್ಸು ಪಿ ವಿ ಆರು ಸಿನಿಪೊಲೀಸಲ್ಲೂ ಆ್ಯಡ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. Thank you.
ನೋಡಿದ್ದೀರಾ, ನಿಮಗೂ ಗೊತ್ತಾಗಿದೆ ಇಲ್ಲಿ ನಮ್ಮ ಸಿನಿಮಾ ಮೇಲೆ ಒಂದಿಷ್ಟು ಅಪಪ್ರಚಾರಗಳು ನಡೀತಾ ಇದೆ. ಒಂದು ಸಿನಿಮಾ ಮಾಡಬೇಕು ಅಂದರೆ ಅದ್ರ ಹಿಂದೆ ಎಷ್ಟು ಕಷ್ಟಗಳು ಪಟ್ಟಿರ್ತೀವಿ. ಒಬ್ಬ ನಿರ್ಮಾಪಕ ಆಗಿರ್ಬೋದು, ನಿರ್ದೇಶಕ ಆಗಿರ್ಬೋದು, ನಾವು ಕಲಾವಿದರಾಗಿರ್ಬೋದು, ಒಂದು ಚಿತ್ರತಂಡ ಎಷ್ಟು ಕಷ್ಟಪಟ್ಟಿರ್ತೀವಿ. ಒಂದು ಸಿನಿಮಾ ಹಿಂಗೆ ರಿಲೀಸ್ ಆಗ್ತಾಯಿದೆ, ಏನೋ ಒಂದು ನೋಡಿದ ತಕ್ಷಣ ಅದ್ರ ಬಗ್ಗೆ ಅಪಪ್ರಚಾರ ಮಾಡೋದು ಒಂದು ನಮಗೆಲ್ರಿಗೂ ಅವಮಾನ ಮಾಡ್ದಾಗ ಅನ್ನೋದಕ್ಕಿಂತಲೂ ನಮಗೆಲ್ರಿಗೂ ನೋವು ಮಾಡ್ದಂಗೆ. ಆ ಸಿನಿಮಾ ನೋಡಿ ಅದ್ರ ಮೇಲೆ ಜಡ್ಜ್ಮೆಂಟ್ ಕೊಡಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಎಲ್ಲರೂ ಸಿನಿಮಾ ನೋಡಿ, ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾ ಏನು ಕಂಟೆಂಟ್ ಹೇಳಕ್ಕೆ ಹೊರಟಿದ್ದೀವಿ, ಹೇಗಿದೆ ಅನ್ನೋದು ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಎಲ್ಲೋ ಟ್ರೈಲರು ಟೀಸರಲ್ಲಿ ನೋಡಿದ ತಕ್ಷಣ ಇಡೀ ಸಿನಿಮಾ ಗೊತ್ತಾಗಲ್ಲ ಯಾರಿಗೂ. ಅದೊಂದು ನಾವು ಕಂಟೆಂಟು ತೋರ್ಸೋಕ್ಕೋಸ್ಕರ ಟ್ರೈಲರು ಟೀಸರ್ ಅಂತ ಬಿಡೋದು. ಅದು ಬಿಟ್ಬಿಟ್ಟು ಸಿನಿಮಾನೇ ಇಡೀ ಬಿಟ್ಬಿಟ್ಟು ನಿಮಗೆ ನೋಡಿದ ಮೇಲೆ ನಾವು ಥಿಯೇಟ್ರ್ ರಿಲೀಸ್ ಮಾಡೋಕ್ಕಾಗಲ್ಲ. ಸೊ ಎಲ್ಲರೂ ನೋಡಿ ಸಿನಿಮಾನ, ಯಾರು ಅಪಪ್ರಚಾರ ಮಾಡಬೇಡಿ. ಎಲ್ಲ ಇಲ್ಲಿ ತುಂಬ ಜನರ ಹೊಟ್ಟೆಪಾಡಿದೆ, ಬದುಕಿದೆ, ಒಂದಿಷ್ಟು ಕಲಾವಿದರು ಬದುಕಿದೆ, ಒಂದಿಷ್ಟು ನಿರ್ದೇಶಕರು, ಹೊಸ ನಿರ್ದೇಶಕರು, ಚೊಚ್ಚಲ ನಿರ್ದೇಶನ ಇವ್ರ ಬದುಕಿದೆ, ನಿರ್ಮಾಪಕರು ಬದುಕಿದೆ. ದಯವಿಟ್ಟು ಸಿನಿಮಾ ನೋಡಿ, ಹರಿಸಿ ಹಾರೈಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಸಿನಿಮಾ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಅಂದರೆ ಒಂದು ಆಲ್ಮೋಸ್ಟ್ ಎಷ್ಟು ತರ್ಟಿ ಟು ಡೇಸ್ ನಾವು ಎಷ್ಟು ಕಷ್ಟಪಟ್ಟು, ಹಾಂ, ಸೊ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಒಳ್ಳೆ ಸಿ ಅಂದರೆ ಒಳ್ಳೆ ಕತೆ ಇದೆ. ಅಂದರೆ ನೀವು ಹೇಳಿ ನೀವು ನೋಡಿರ್ತೀರ ಆಲ್ಮೋಸ್ಟ್. ಅಂದರೆ ಅಂದರೆ ದೊಡ್ಡವರು ಚಿಕ್ಕವರು ಅನ್ನೋದೇನೂ ಇಲ್ಲ, ಎಲ್ಲರೂ ಒಂದೇ ಅನ್ನೋ ಒಂದು ಮೆಸೇಜ್ ಇದೆ. ಸೊ ದಯವಿಟ್ಟು ಅಲ್ಲಿ ನೋಡಿ, ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಥಿಯೇಟ್ರಿಗೆ ಎಲ್ಲರೂ ಹೋಗಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. Thank you.
ಥರ ಬರುತ್ತೆ ಅಂತ ನನಗೆ ಅನ್ಕೊಂಡಿರಲಿಲ್ಲ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ಒಟ್ಟಾರೆ ಸಿನಿಮಾ ಏನು ಹೇಳಬೇಕು ಅಂತ ಇರೋ ಅನ್ನೋಂಥದ್ದು ನನಗೆ ಗೊತ್ತಾಗುತ್ತೆ. ದಯಮಾಡಿ ಕಾಂಟ್ರವರ್ಷಿಯಲ್ ಕ್ರಿಯೇಟ್ ಮಾಡೋರಿಗೆ ದಯಮಾಡಿ ಒಂದು ವಿನಂತಿ ಮಾಡ್ಕೊಳ್ತಿದ್ದೀನಿ. ನೀವು ಸಿನಿಮಾ ನೋಡದೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದಿರಿ, ನಮ್ಮ ಸಿನಿಮಾದ ಬಗ್ಗೆ ಅಪಪ್ರಚಾರ ಮಾಡಿದಿರಿ. ದಯಮಾಡಿ ನಿಮಗೆ ಆಹ್ವಾನ ಮಾಡ್ತಾ ಇದ್ದೇನೆ, ನಮ್ಮ ಸಿನಿಮಾನ ಬಂದು ನೋಡಿ, ನಿಮ್ಮ ಕಾಂಟ್ರವರ್ಸಿಗೆ ಅಥವಾ ನಿಮ್ಮ ಇದಕ್ಕೆ ಉತ್ತರ ಸಿಗುತ್ತೆ ಇಲ್ಲಿ. ದಯಮಾಡಿ ಒಳ್ಳೆ ಸಿನಿಮಾನ ಬೆಳೆಯೋಕೆ ಬಿಡಿ. ನಮ್ಮ ಸಿನಿಮಾನ ಥಿಯೇಟ್ರ್ಗಳಿಗೆ ಬಂದು ನೋಡಿ, ಥಿಯೇಟ್ರ್ಗಳನ್ನು ಕೊಡಿ. ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಾ ಇದ್ದೀವಿ, ಕಂಟೆಂಟ್ ನೋಡ್ಕೊಂಡು ಜನ ಬರ್ತಾ ಇದ್ದಾರೆ. ಆದರೆ ನಿಮ್ಮ ಕಾಂಟ್ರವರ್ಸಿಯಿಂದ ಈ ಥರದ ಸಿನಿಮಾ ಅಂತ ಬ್ರ್ಯಾಂಡ್ ಅಂತ ಮಾಡಬೇಡಿ. ದಯಮಾಡಿ ವಿನಂತಿ ಮಾಡ್ಕೊಳ್ತಿದ್ದೇನೆ, ಸಿನಿಮಾ ನೋಡಿ, ತುಂಬ ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ನೀವು ಕೂಡ ಇದನ್ನು ಮೆಚ್ಚಿಸ್ತೀರಿ. Thank you.
ಮಾಡ್ತಾ ಇದ್ದೀನಿ. ಸೊ ಸಿನಿಮಾದಲ್ಲಿ ನಾನೊಂದು ವಿವೇಕಾನಂದ ಅಂತ ಒಂದು ಪಾತ್ರ ಕೂಡ ಮಾಡಿದ್ದೀನಿ. ಸೊ ಇದ್ರಲ್ಲಿ ಹೇಳ್ತಾ ಇದ್ರು ಪೊಲೀಸ್ ವಿಷಯದಲ್ಲಿ ಪೊಲೀಸ್ ಅವ್ರು ಗಡ್ಡ ಬಿಟ್ಟಿದ್ದಾರೆ ಇನ್ನೊಂದು ಮತ್ತೊಂದು ಅಂತ. ಬಟ್ ಆ ಕ್ಯಾರೆಕ್ಟರ್ಗೆ ಅದು ಬೇಕಿತ್ತು. ಇದೇ ಸಿನಿಮಾದಲ್ಲಿ ನಾನು ಕೂಡ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೆ. ಬಟ್ ಪೊಲೀಸ್ ಅಂದ್ರೆ ಏನು ಅಂತ ನನ್ನ ಕ್ಯಾರೆಕ್ಟರ್ ಮೇಲೆ ಬಿಂಬಿತವಾಗಿದೆ. ಸೊ ಆದ್ರಿಂದ ಈ ಕಾಂಟ್ರವರ್ಸಿ ಮಾಡಬೇಕು ಅಂತಲೇ ನೀವು ಡಿಸೈಡ್ ಮಾಡ್ಕೊಂಡು ಬಂದಿದ್ರೆ ನಾವು ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಬಟ್ ಸಿನಿಮಾನ ಸಿನಿಮಾ ರೀತಿ ನೋಡಿ, ಇದು ಒಂದು ಅಸ್ತಿತ್ವದ ಸಿನಿಮಾ ಹಾಗೂ ಇದು ನನ್ನ ತಂದೆ ಮಗನ ಸಿನಿಮಾ. ಈ ಸಿನಿಮಾಗೆ ನೀವು ಈ ರೀತಿಯಾಗಿ ಒಂದು ಕಾಂಟ್ರವರ್ಸಿ ಮಾಡಿರೋ ನಿಜವಾಗ್ಲೂ ಇದು ಹಾಸ್ಯಾಸ್ಪದವಂತಹ ವಿಷಯ. ದಯವಿಟ್ಟು ಒಂದ್ಸಲಿ ಸಿನಿಮಾ ನೋಡಿ, ಆದಮೇಲೆ ನೀವೇನು ಸಿನಿಮಾದಲ್ಲಿ ಏನಾದರೂ ಕಾಂಟ್ರವರ್ಸಿ ಮಾಡೋದಿದ್ರೆ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. Thank you.
ಇದೆ ಇಲ್ಲಿ ಯಾವ ಜಾತಿನೂ ಯಾವ ಕಾಂಟ್ರವರ್ಸಿನೂ ಇಲ್ಲ. ಸಂವಿಧಾನದ ಅಡಿಯಲ್ಲಿ ಬರೋ ಎಲ್ಲರೂ ನಾವು ಸಮಾನರಂತ ಹೇಳಿದ್ದಾರೆ. The best movie.
Sir ಹೇಗಿದೆ ಮೂವಿ?
ಸಕ್ಕತ್ತಾಗೈತೆ. ಸೂಪರ್ ಸೂಪರ್, ಒಳ್ಳೆ movie, super movie sir.
ಸರ್ ಹೇಗಿದೆ ಮೂವಿ?
Super super.
Sir ಹೇಗಿದೆ ಮೂವಿ? ಸರ್ ಹೇಗಿದೆ ಮೂವಿ? ಸರ್ ಹೇಗಿದೆ ಮೂವಿ? ಸರ್ ಏನು ಇಷ್ಟ ಆಯ್ತು?
ಅಂತ ಒಂದು ಕಂಟೆಂಟು ನಿಜವಾಗ್ಲೂ ಈ ವಾರದ ಬಿಡುಗಡೆ ಸಿನಿಮಾಗಳಲ್ಲಿ the best cinema ಇದು. ನಿಜವಾಗ್ಲೂ ಒಂದು ನೈಜ ಘಟನೆ ಇಟ್ಕೊಂಡು ಡೈರೆಕ್ಷನ್ ಆಗಿರ್ಬೋದು, ಮೇಕಿಂಗ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಕತೆ ಆಗಿರ್ಬೋದು, ಪ್ರತಿಯೊಂದು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಒಂದು ಒಳ್ಳೆ ಕಂಟೆಂಟ್ ಇದೆ. ಮತ್ತು ಇದು ಯಾವುದೇ ಒಂದು ಸಿನಿಮಾದಲ್ಲಿ ಯಾವುದೇ ಒಂದು ಏನು ಇವತ್ತು ಈ ರಾಜ್ಯದಲ್ಲಿ ಒಂದು ಮೇಲು ಕೀಳು ಅನ್ನೋದಿದೆ, ಪೊಲೀಸರ ಮತ್ತು ಒಂದು ರೈತನ ಬಗ್ಗೆ ಆ ಒಂದು ಕಾನ್ಸೆಪ್ಟ್ ಇಟ್ಟಿದ್ದಾರೆ. ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡೋಂಥ ಸಿನಿಮಾ, ದಯವಿಟ್ಟು ಬಂದು ನೋಡಿ, ಒಳ್ಳೆಯದಾಗಲಿ.
Madam movie ಹೇಗಿತ್ತು ಸರ್? ಹೇಗಿತ್ತು?
ಒಳ್ಳೆ ಸಿನಿಮಾ. ಏನು ತಮಿಳ್ ಮತ್ತು ತೆಲುಗುನಲ್ಲಿ ಮಾತ್ರ ಬರ್ತಾ ಇದ್ವೋ ಆ ಥರದ ಕಂಟೆಂಟ್ ಕಂಟೆಂಟ್ಗಳ ಸಿನಿಮಾ ಕನ್ನಡದಲ್ಲೂ ಇತ್ತೀಚೆಗೆ ಏನು ಕಾಟೇರ ಒಂದು ಬಂತು. ಇದು ಅದೇ ಥರದ ಮೂವಿ ಅಂತ ನಾನು ಹೇಳೋದಿಲ್ಲ. ಬಟ್ ಏನಾಗುತ್ತೆ ಅಂದರೆ ನಮ್ಗೆ ಒಂದೊಂದು ಸರಿ ಇದೇನು ಬರೀ ಇದೇ ಥರದ್ದು ಬರ್ತಾ ಇದೆಯಾ, ಇದು ಕ್ಲೀಶೇನಾ ಅಂತ ಅನಿಸುತ್ತೆ.
ಬಟ್ ಯಾರು ಯಾವುದನ್ನು ಅನುಭವಿಸಿರೋದಿಲ್ವೋ ಅವನಿಗೆ ಅದರ ನಾಲೆಡ್ಜ್ ಇರೋದಿಲ್ಲ. ಯಾರು ಯಾವುದನ್ನು ಅನುಭವಿಸಿರ್ತಾರೋ ಅವ್ರಿಗೆ ಅದರ ನಾಲೆಡ್ಜ್ ಇರುತ್ತೆ. ಸೊ ಹಾಗಾಗಿ ಆ ಥರದ ಕಥೆಗಳು ಇತ್ತೀಚೆಗೆ ಹೆಚ್ಚಿಗೆ ಆಗ್ತಾ ಇರೋದು. ನಮ್ಗೇನು ಅನ್ಸ್ಬಿಡ್ತು ಒಂದ್ಸರಿ, ಈ ಥರದ್ದು ಈಗಲೂ ನಡೀತಾ ಇದೆಯಾ ಅಂಥೇಳಿ ಅನಿಸುವ ಅನುಮಾನ ಬರುತ್ತೆ. ಆದರೆ ಇದೇ ಥರ ನಡೀದೇ ಇರ್ಬೋದು, ಸಾಫ್ಟಾಗಿ ಬೇರೆ ಬೇರೆ ಥರ ನಡೀತಾ ಇರುತ್ತೆ. ಇವತ್ತಿಗೂ ಈ ದೇಶಕ್ಕೆ ಅಥವಾ ನಮ್ಮ ಸಮಾಜಕ್ಕೆ ಇವತ್ತಿನ ಶತಮಾನದಲ್ಲೂ ಕೂಡ ಅಂಟಿದಂತಹ ರೋಗಗಳು ಅಂದರೆ ನಿಸ್ಸಂಶಯವಾಗಿ ಜಾತಿ ಮತ್ತು ಅಸ್ಪೃಶ್ಯತೆ, ಅದರಲ್ಲಿ ಅನುಮಾನವೇ ಇಲ್ಲ. ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಮಂಗಳ ಗ್ರಹಕ್ಕೆ ಹೋಗಿದ್ದೀವಿ ಅಂತೀವಿ, ನಮ್ಮದೇ ಊರಿನ ಬೇರೆ ಬೇರೆ ಅಂಗಳಗಳಿಗೆ ನಾವು ಎಷ್ಟೋ ಸರಿ ಹೋಗಿಲ್ಲ. ಆ ಸಮಸ್ಯೆ ಇವತ್ತಿಗೂ ಇರೋದಂತೂ ಸತ್ಯ, ಅದನ್ನು ನಾವು ಮರೆಮಾಚಲಿಕ್ಕೆ ಸಾಧ್ಯವೇ ಇಲ್ಲ. ಪರ್ಸೆಂಟೇಜ್ ಕಡಿಮೆ ಆಗಿರ್ಬೋದು, ಅದಿನ್ನೂ ಸಾಕಷ್ಟು ವರ್ಷಗಳು ಬೇಕು. ಆ ಥರದ್ದು ಒಂದು ಎಳೆಯನ್ನು ಇಟ್ಕೊಂಡು ಕೇವಲ ಅದನ್ನೇ ಮಾಡದೆ ಒಂದು ಒಳ್ಳೆಯ ಥ್ರಿಲ್ಲಿಂಗ್ ಎಲಿಮೆಂಟ್ನ ಮೂವಿಯಾಗಿ ಮಾಡಿದ್ದಾರೆ. I congratulate. ನನ್ನ ಗೆಳೆಯ ಕೂಡ ಇದರಲ್ಲಿ ಆ್ಯಕ್ಟ್ ಮಾಡಿದ್ದ ಚಂದ್ರಶೇಖರ್ ಹೊಂಗಿರಣ ಚಂದ್ರು, ಅವನ ರೋಲು ಕೂಡ ಚೆನ್ನಾಗಿದೆ. ಎಲ್ರಿಗೂ ಅಭಿನಂದನೆಗಳು. ಯಶ್ ಶೆಟ್ಟಿ ಅವರು ನೋ ಡೌಟ್ ಕನ್ನಡಕ್ಕೆ ಒಬ್ಬ ಹೊಸ ವಿಲನ್ ರೀತಿಯ ಬೇರೆ ಕದರ್ನ ವಿಲನ್ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. I congratulate.